ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ಉಂಡಾಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ವೆಂಕಟೇಶ್ ಅಂತ ಬಿಟ್ಟು ಮೇಡಮ್, ನಾವು ಶಿವಮೊಗ್ಗದಿಂದ ಬರ್ತಾ ಇರೋದು. ನಮ್ಮ ಚಿಕ್ಕಪ್ಪರು ವಸಂತ ಅಂತ, 54 ವರ್ಷ ಮೇಡಮ್. ಮೇಡಮ್ ಒಂದು 5-6 ಮಂತಲ್ಲಿ ಗೊತ್ತಾಗಿದೆ. ಅದೇ ಮೇಡಮ್, ಅವರು ಗುಟ್ಕಾ ಹಾಕ್ತಾಯಿದ್ರು. ಆ ಗುಟ್ಕದಿಂದ ಅದೇನಾಗಿದೆ, ಅದು ಸ್ವಲ್ಪ ಇದಾಗಿದೆ, ಕ್ಯಾನ್ಸರ್ ಆಗಿದೆ ಅಂತ ಹೇಳಿ ಗೊತ್ತಾಯಿತು ಮೇಡಮ್. ಒಳಗಡೆ ಅಂದರೆ ಒಳಗಡೆ ಗುಳ್ಳೆ ಆಗಿತ್ತು, ವೈಟ್ದಾಗೆ ಗುಳ್ಳೆ ಕಾಣಿಸ್ತಿತ್ತು. ಆದ್ದರಿಂದ ನಾವು ಕರ್ಕೊಂಡೋಗಿದ್ದು. ಅವ್ರು ಹೇಳಿದ್ರು ಆಮೇಲೆ ಇದು ಕ್ಯಾನ್ಸರ್ ಆಗಿದೆ ಅಂತ ಹೇಳಿ ಇದು ಮಾಡಿದ್ರು. ಸ್ಮೋಕು ಇಲ್ಲ ಮೇಡಮ್, ಅವರು ಬೀಡಿ ಸೇತಿದ್ರು, ಅದು ಮಾಮೂಲಿ ಗುಟ್ಕ ಅಂದರೆ ಸ್ವಲ್ಪ ಜಾಸ್ತಿನೇ ಆಗ್ತಾಯಿದ್ರು. ಅಲ್ಲಿಂದ ಅಲ್ಲಿ ಗುಳ್ಳೆ ಆದಮೇಲೆ ಅದೇನೋ ನಾರ್ಮಲ್ ಗುಳ್ಳೆ ಅಂದ್ಕೊಂಡು ನಾವು ಸುಮ್ಮನಾಗಿದ್ದು. ಆದಮೇಲೆ ನೋಡಿದ್ರೆ ಅದು ಅಷ್ಟು ದೊಡ್ಡದಾಗಿದೆ, ಈ ಥರ ಕನ್ವರ್ಟ್ ಆಗಿದೆ ಅಂತ ನಮ್ಗೆ ಗೊತ್ತಿರಲಿಲ್ಲ ಮೇಡಮ್. ಒಟ್ಟಿನಲ್ಲಿ ಎಲ್ಲ ಥರದ ಊಟ ತಿಂಡಿ ಎಲ್ಲ ಮಾಡ್ತಾರೆ, ಬಟ್ ಮುಂಚೆ ಊಟ ತಿಂಡಿ ಮಾಡ್ತಿರ್ಲಿಲ್ಲ. ಅದರಿಂದ ಇವಾಗ ನಾರ್ಮಲಾಗಿ ಇವಾಗ ಸ್ವಲ್ಪ ಪರವಾಗಿಲ್ಲ. ಇವಾಗೆಲ್ಲ ಅಲ್ಲಿ ತೊಗೊಂಡಿದ್ರು, ಇವಾಗ ನಾವು ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಇವಾಗ ನಮ್ಗೆ ಗುಣ ಆಗಬೇಕು ಅಂತಲೇ ನಾವು ಇಲ್ಲಿ ಬಂದಿದ್ದೀವಿ. ಸ್ವಲ್ಪ ಜಾಸ್ತಿ ಓಪನ್ ಮಾಡಲ್ಲ ಬಾಯಿ, ಲೈಟಾಗಿ ಓಪನ್ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ತೊಗೊತಾ ಇದ್ದಾರೆ. ಇಲ್ಲ ಓಡಾಡೋದೆಲ್ಲ ಓಕೆ, ಬಟ್ ಏನಂದರೆ ಒಂದ್ಸತಿ ಸ್ವಲ್ಪ ಸುಸ್ತು ಆಗುತ್ತೆ ಅನ್ನೋದೊಂದು ಇರುತ್ತೆ ಅವರಿಗೆ. ಒಂದು ಸ್ವಲ್ಪ ಒಳಗಡೆ ಸಂಕಟ ಆಗಿದೆ. ನಾರ್ಮಲಾಗಿ ಮಾತಾಡಲ್ಲ, ಸ್ವಲ್ಪ ಲೈಟಾಗಿ ಮಾತಾಡ್ತಾರೆ. ಡಾಕ್ಟ್ರು ಚೆನ್ನಾಗೆಲ್ಲ ಆನ್ಸರ್ ಮಾಡಿದ್ರು, ಎಲ್ಲದನ್ನು ಕರೆಕ್ಟಾಗಿ ಇದು ಮಾಡಿದ್ದಾರೆ. ಇದೇ ಥರ ಮಾಡ್ಕೊಂಡೋಗಿ ಈ ಥರ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ ನೀಟಾಗಿ ಅದೆಲ್ಲ ನೀಟಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಹೇಳಿದ್ದಾರೆ ಮೇಡಮ್.